ನಾನು ತುಳುನಾಡಿನವ, ಮುಲ್ಕಿ ಬಳಿಯ ಬಪ್ಪನಾಡು ನನ್ನ ಹುಟ್ಟೂರು.
ನಾನು ವರ್ಷಕ್ಕೆ ನಾಲ್ಕು ಬಾರಿ ಇಲ್ಲಿಗೆ ಭೇಟಿ ಕೊಡ್ತೇನೆ. ನಾನು ತುಳುವ ಎನ್ನುವುದೇ ನನಗೆ ಹೆಮ್ಮೆ. ತುಳು ಸಿನಿಮಾದಲ್ಲಿ ಅಭಿನಯಿಸಬೇಕು ಅನ್ನುವ ಆಸೆ ಹಿಂದಿನಿಂದಲೂ ಇತ್ತು, ಆದರೆ ಕಾಲ ಕೂಡಿ ಬಂದಿರಲಿಲ್ಲ. ಈಗ ರೂಪೇಶ್ ಶೆಟ್ಟಿ ನಿರ್ದೇಶನದಲ್ಲಿ ಬರ್ತಿರುವ ಜೈ ಸಿನಿಮಾ ಕತೆ ಕೇಳಿ ಇಷ್ಟಪಟ್ಟು ನಟಿಸ್ತಾ ಇದ್ದೇನೆ ಎಂದು ಬಾಲಿವುಡ್ ಸ್ಟಾರ್ ನಟ ಸುನೀಲ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಕಾಮಿಡಿ ಸಿನಿಮಾಗಳಲ್ಲಿ ಅಭಿನಯ ಮಾಡಬೇಕು ಅನ್ನುವಂತಹ ಆಸೆ ಇದೆ ನನಗೆ. ತುಳು ಸಿನಿಮಾದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕಾಮಿಡಿಯನ್ ಆಗಿ ಅಭಿನಯಿಸಬೇಕು. ಆದರೆ ಈಗ ಜೈ ಸಿನಿಮಾದಲ್ಲಿ ಅತಿಥಿ ಪಾತ್ರ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ನೋಡೋಣ ಎಂದರು. ರಾಕ್ ಸ್ಟಾರ್ ರೂಪೇಶ್ ಶೆಟ್ಟಿ ಅಭಿನಯ ಮತ್ತು ನಿರ್ದೇಶನದಲ್ಲಿ ಜೈ ತುಳು ಸಿನಿಮಾದಲ್ಲಿ ಬಾಲಿವುಡ್ ನಟ ಸುನೀಲ್ ಶೆಟ್ಟಿ ನಟಿಸುತ್ತಿದ್ದಾರೆ. ಸದ್ಯ ಮಂಗಳೂರಿನಾದ್ಯಂತ ಶೂಟಿಂಗ್ ನಡೀತಾ ಇದ್ದು, ಇನ್ನು ಕೆಲವು ದಿನಗಳ ಕಾಲ ಶೂಟಿಂಗ್ನಲ್ಲಿ ಭಾಗವಹಿಸುತ್ತಿದ್ದಾರೆ. ಜೈ ಸಿನಿಮಾಕ್ಕೆ ಮೂರನೇ ಹಂತದ ಚಿತ್ರೀಕರಣ ನಡೀತಾ ಇದ್ದು, ಹಾಡಿನ ಚಿತ್ರೀಕರಣ ಇನ್ನೂ ಕೂಡ ನಡೆಯಲಿದೆ. ಜೈ ಸಿನಿಮಾ ತುಳುವಿನಲ್ಲಿ ಬಿಗ್ ಬಜೆಟ್ನ ಸಿನಿಮಾ ಆಗಿದ್ದು, ಸಿನಿಮಾಕ್ಕೆ ಕರಾವಳಿಯನ್ನ ಕೇಂದ್ರೀಕರಿಸಿ ವಿವಿಧ ಪ್ರದೇಶಗಳಲ್ಲಿ ಚಿತ್ರೀಕರಣ ಕೂಡ ನಡೆದಿದೆ. ಮುಖ್ಯವಾಗಿ ಉಡುಪಿ, ಕುಂದಾಪುರ, ಮಂಗಳೂರಿನಲ್ಲಿ ಚಿತ್ರೀಕರಣ ನಡೆದಿದ್ದು, ಜಿಲ್ಲೆಯ ಖ್ಯಾತನಾಮ ಕಲಾವಿದರು ಸಿನಿಮಾದಲ್ಲಿದ್ದಾರೆ. ಗಿರಿಗಿಟ್ಟ, ಗಮ್ಜಾಲ್, ಸರ್ಕಸ್ ಚಿತ್ರಗಳ ಯಶಸ್ಸಿನ ಬಳಿಕ ರೂಪೇಶ್ ಶೆಟ್ಟಿ ಅವರು ಮತ್ತೊಂದು ಬಿಗ್ ಬಜೆಟ್ನ ಸಿನಿಮಾಕ್ಕೆ ಕೈ ಹಾಕಿದ್ದಾರೆ. ಜೈ cinema R S cinemas, Shoolin films, Mugrodi production ಲಾಂಛನದಲ್ಲಿ ನಿರ್ಮಾಣವಾಗ್ತಾ ಇದ್ದು, ಅನಿಲ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಹಾಗೂ ಮಂಜುನಾಥ್ ಅತ್ತಾವರ ನಿರ್ಮಾಪಕರಾಗಿದ್ದು, ರೂಪೇಶ್ ಶೆಟ್ಟಿ ಸಿನಿಮಾದ ನಿರ್ದೇಶಕರಾಗಿದ್ದು, ಕತೆ ಹಾಗೂ ಸಂಭಾಷಣೆಯನ್ನ ಪ್ರಸನ್ನ ಶೆಟ್ಟಿ ಬೈಲೂರು ಬರೆದಿದ್ದಾರೆ. ಕ್ಯಾಮರಾ ವಿನೋದ್ ಕೆ, ಸಂಗೀತ ಲೋಯ್ ವೆಲೆಂಟಿನ್ ಸಲ್ಡಾನ, ಸಂಕಲನ ರಾಹುಲ್ ವಸಿಷ್ಠ, ನಿರ್ಮಾಪಕರು ಅನಿಲ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಮುಗ್ರೋಡಿ, ಹಾಗೆಯೇ ಮಂಜುನಾಥ ಅತ್ತಾವರ, ಸಹ ನಿರ್ಮಾಪಕರು ದೀಕ್ಷಿತ್ ಆಲ್ವಾ, ನೃತ್ಯ ಹಾಗೂ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನವೀನ್ ಶೆಟ್ಟಿ ಆರ್ಯನ್ಸ್. ಜೈ ಸಿನಿಮಾದಲ್ಲಿ ದೇವದಾಸ್ ಕಾಪಿಕಾಡ್, ನವೀನ್ ಡಿ ಪಡೀಲ್, ರಾಜ್ ದೀಪಕ್ ಶೆಟ್ಟಿ, ಅರವಿಂದ್ ಬೋಲಾರ್, ಬೋಚರಾಜ್ ವಾಮಂಜೂರು, ಪ್ರಸನ್ನ ಶೆಟ್ಟಿ ಬೈಲೂರು, ಸಂದೀಪ್ ಶೆಟ್ಟಿ ಮಾನಿಬೆಟ್ಟು, ಉಮೇಶ್ ಮಿಜಾರ್ ಮೊದಲಾದವರು ಅಭಿನಯಿಸಲಿದ್ದಾರೆ. ನಾಯಕಿಯಾಗಿ ಅದ್ವಿತಿ ಶೆಟ್ಟಿ ಅಭಿನಯಿಸ್ತಾ ಇದ್ದು, ಜೈ ತುಳು ಚಿತ್ರ ಆದಷ್ಟು ಬೇಗ ತೆರೆ ಕಾಣಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ನಿರ್ಮಾಪಕ ಮಂಜುನಾಥ್ ಅತ್ತಾವರ, ರೂಪೇಶ್ ಶೆಟ್ಟಿ ಉಪಸ್ಥಿತರಿದ್ದರು.
ಸೊ ಇತ್ತೆಲ್ಲ ನಂಗೆ ಅವು ಡ್ರೀಮ್ ಕಮ್ ಟ್ರೂ ಆತು. ಡ್ರೀಮ್ ಇಜ್ಜಾನ ಅವು ಟ್ರೂ ಆತಂದು. Because ನಮ್ಮ ಡ್ರೀಮೇ ಮಲ್ಪರ ಸಾಧ್ಯ ಇಜ್ಜಿ ಸುನಿಲ್ ನಮ್ಮ ಪಿಕ್ಚರ್ ಆ್ಯಕ್ಟ್ ಮಾಡ್ತು ನಾವು. ಪ್ರತಿ ಒರಿ ತುಳು ಸಿನಿಮಾ ಮೇಕರ್ಗಳು ಒಂದು ಆಸೆ ಉಪ್ಪುಂಡು. ಏರೆಲ್ಲ ಕೇಂದ್ರ ತುಳು ಸಿನಿಮಾ ಏರೇನು ಡಿರೆಕ್ಟ್ ಮಲ್ಪೊಡು ಆಸೆ ಉಂಟು. ಅದನ್ನ ಇಂಡಿಯನ್ ಸಿನಿಮಾ ಬಂದಾಗಲ್ಲ ಸುನಿಲ್ ಅಣ್ಣೆ is the first priority ನಮಗೆ. ಸುನಿಲ್ ಅಣ್ಣ ಒಂಜಿ ತುಳು ಸಿನಿಮಾ ಬತ್ತಿನ ಅದು ಟಾಪ್ ಒಂದು ಆಡೆ ಟಾಪ್ ಲೆವೆಲ್ ಒಂದು. ಸೊ ಅಂಚಿನ ದಿನ ಬೈದಂಡೆ. ಸೊ ಸುರುಕಾದ ಸುನಿಲ್ ಅಣ್ಣಗೆ ನಾನು ಮಲ್ಲ thank you so much ಮನ್ಪೆ. ಒಂದು ಎನ್ನ ಸಿನಿಮಾ ಅಂತ ಇಡೀ ತುಳು ಸಿನಿಮಾ ರಂಗದ ಪರವಾದ. ಸೊ ಸುನಿಲ್ ಅಣ್ಣನೊಟ್ಟಿಗೆ ನನ್ನ one of the producer Manjunath Atta ಅವರು ಉಲ್ಲೇರು. ಆ್ಯಂಡ್ ಕೂಡ ಎರಡು ಪ್ರೊಡ್ಯೂಸರ್ಸ್ ಉಲ್ಲೇರು, ಶೂಲಿನ್ ಫಿಲಮ್ಸ್ the Anil Shettar ಅಂಚನೆ ಮುಗ್ರೋಡಿ ಪ್ರೊಡಕ್ಷನ್ಸ್ the Sudhakar Shettar. So ಅಕ್ಲು ಏಪಲ ಎದುರು ಬರ್ಪುಜೆರ್. ಸೊ ಅಂಚದಾಕ್ಲು ಇಜ್ಜೆರ್ ಮೂಲು.
ಯಾನ್ ಪಾತ್ರ ಪಂಡದಾರಿ ಕೊರ್ಪುನ ಬೆಟರ್ ಬೊಕ್ಕ ನಿಕ್ಲ್ ಕಂಟಿನ್ಯೂ ಮಾಡಿ ಬರುತ್ತೆ. ಸೊ ಇದು ಎಂಚ ಅಂದ್ ಕೇಂದ್ರ ನಿಕ್ಲು ಕೇಂದ್ರ ಕೆಲವರು ಎಂಚ ಆಂಡ್ ಅಂದೆ. ಸೊ ಎಂಕ ಅಣ್ಣನ ದಾಲ ಕಾಂಟ್ಯಾಕ್ಟ್ ಇಜ್ಜಂದೆ, ಝೀರೋ ಕಾಂಟ್ಯಾಕ್ಟ್. ಅಣ್ಣನೊಟ್ಟಿಗೆ ಒಂಜೇ ಒಂಜಿ ಫೋಟೋ ಇದ್ದಿ ನನ್ನೊಟ್ಟು ಎಂಡ ಇಡೆ ಮುಟ್ಟ. ಸೊ ಯಾನ್ ಎನ್ನ ನಿಕ್ಲೆ ಗೊತ್ತಿರುತ್ತೆ, ಎನ್ಮ ಸಿನಿಮಾ ಫೇಲ್ ಆದ್ ಒಂಜಿ ಗಿರಿಗಿಟಿ ಅಂತ ಪನ್ಪುನ ತುಳು ಸಿನಿಮಾರ್ದು ಎನ್ನ ಅವು ಸೂಪರ್ ಹಿಟ್ ಆಂಡ್, ಬೊಕ್ಕ ಸರ್ಕಸ್ ಹಿಟ್ ಆಂಡ್. ಕನ್ನಡ ಅಲ್ಲ ಬೋಡ, ಓಕೆ, ಕನ್ನಡ ಬರೋಣ. ಓಕೆ, ಸೊ ಕನ್ನಡ ಮೀಡಿಯಾಗಳು ಇರೋದ್ರಿಂದಾಗಿ ಕನ್ನಡದಲ್ಲೂ ಮಾತಾಡ್ತೀನಿ. ಸೊ ನಂದು ಎಂಟು ಸಿನಿಮಾ ಫ್ಲಾಪ್ ಆದ್ಮೇಲೆ ಒಂದು ಗಿರಿಗಿಟ್ ಅಂತ ತುಳು ಸಿನಿಮಾ ಮಾಡಿದೆ, ಅದು ಹಿಟ್ ಆಯಿತು. ಆಮೇಲೆ ಸರ್ಕಸ್ ಆಯಿತು, ಆಮೇಲೆ ಬಿಗ್ ಬಾಸ್ ವಿನ್ ಆಯ್ತು, ಇದೆಲ್ಲ ಆಯಿತು. ಹೌದು, ನಿರ್ದೇಶನ ಅಂತ ಬಂದಾಗ ತುಳುವಲ್ಲಿ ಸುನೀಲ್ ಅಣ್ಣನ ನಮಗೆ ಟಚ್ ಮಾಡೋದು ಕಷ್ಟ. ಸೊ ನನ್ನ ಫ್ರೆಂಡ್ ಇದ್ದಾರೆ ಅನಿಲ್ ಶೆಟ್ಟರ್ ಅಂತ, ನಮ್ಮ ಪ್ರೊಡ್ಯೂಸರು. ನನಗೊಂದಿನ ಹೆವಿ ಜ್ವರ ಇತ್ತು. ಸೊ ಅಂತಂದ್ರು, ಸುನೀಲ್ ಅಣ್ಣನ ಫ್ರೆಂಡ್ ಇದ್ದಾರೆ, ಫ್ರೆಂಡ್ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ, ಸೊ ಹೋಗಿ ಮೀಟಾಗಿ, ನಮ್ದೊಂದು ಸ್ಕ್ರಿಪ್ಟಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಬೇಕಿತ್ತು, ಬಟ್ ನಮ್ಮ ಡ್ರೀಮಲ್ಲಿ ಇರಲಿಲ್ಲ ಸುನೀಲ್ ಅಣ್ಣನ ಮೀಟ್ ಆಗೋದು. ಹೋಗಿ ಮಾತಾಡಿ ಅಂತಂದ್ರು. ನಾನೇನೋ ಜ್ವರ ಆದ್ರೂ ಪರವಾಗಿಲ್ಲ, ಒಂದು ಫೋಟೋ ಸಿಗುತ್ತಲ್ವ, ಮೀಟ್ ಆಗತ್ತ ಆಗುತ್ತಲ್ವ ಅಂತ ಹೋಗಿದ್ದು. ಬಟ್ ಅಣ್ಣ ಹೆಂಗ ನನ್ನನ್ನು ಟ್ರೀಟ್ ಮಾಡಿದ್ರು ಅಂತಂದ್ರೆ, ಯಾವ ಯಾವ ಬೇರೆ ಡೈರೆಕ್ಟರ್ಗೂ ಕಡಿಮೆ ಇಲ್ದಿರೋ ಥರ, ಅಂದ್ರೆ ಆ ಟ್ರಸ್ಟ್ ಹೆಂಗ್ ಬಂತು ಗೊತ್ತಿಲ್ಲ, but he treats everyone equally ಅಂತ ಅಲ್ಲಿ ಗೊತ್ತಾಯ್ತು. ಆ್ಯಂಡ್ ಅದು ತುಂಬ ಉದ್ದ ಸ್ಟೋರಿ ಇದೆ, ಇನ್ನೊಂದಿನ ಖಂಡಿತ ಹೇಳ್ತೀನಿ ನಾನು. ಆ್ಯಂಡ್ ನನಗೆ ಅಲ್ಲಿ ಲಿಟ್ರಲಿ ಅಣ್ಣ ಅಬ್ಸರ್ವ್ ಅಣ್ಣ ಅಬ್ಸರ್ವ್ ಮಾಡ್ದಿರೋ ಗೊತ್ತು, literally I was shivering like this. So gap ಸಿಕ್ ಗ್ಯಾಪ್ ಸಿಕ್ತು ಅಲ್ಲಿ. ನಾನು ಹಿಂಗೆ ಒಂದು ಅವ್ರು ಮೇಲ್ ಮಾಡಿ ಅಂತ ಹೇಳಿದ್ರು, ನಾನು ಹಂಗೆ ಒಂದು ಸ್ಟೋರಿ ಹೇಳ್ಬಿಟ್ಟೆ. ಅವಾಗ ಅಣ್ಣ ವಾಸ್ ಲೈಕ್ ಲಿಟಲ್ ಇಂಟ್ರೆಸ್ಟೆಡ್, ನೀನು ನನ್ನ ಕ್ಯಾರೆಕ್ಟರ್ ಕಳಿಸು ಅಂತ ಹೇಳಿದ್ರು. ಸೊ ಒಂದೆರಡು ದಿನ ಬಿಟ್ಟು ಕಳಿಸಿದೆ. ಅವ್ರ ಪರ್ಸನಲ್ ನಂಬರ್ ಕೊಟ್ಟರು. ಆ್ಯಂಡ್ ನಾನು ಏನು ಕಲಿತೆ ಅಂತಂದ್ರೆ, ಅವ್ರ ಪ್ರೊಫೆಷ್ನಲಿಸಮ್, ಎಷ್ಟೇ ರಾತ್ರಿ ಇರಲಿ, ಎಷ್ಟೇ ಟೈಮ್ ಆಗಿರಲಿ, ಸಿನಿಮಾ ರಿಲೇಟೆಡ್ ನಾನು ಏನೇ ವಾಯ್ಸ್ ನೋಟ್ ಹಾಕಿದ್ರು ಟಕ್ ಅಂತ ಐದು ನಿಮಿಷಕ್ಕೆ ಅವ್ರು ರಿಪ್ಲೈ ಮಾಡಿ ಅದ್ರ ಬಗ್ಗೆ ನನಗೆ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಆ್ಯಂಡ್ ಅವ್ರು ಬಾಲಿವುಡ್ ಸ್ಟಾರ್ ಆದರೂ ಒಂದು ತುಳು ಸಿನಿಮಾನ ಬಾಲಿವುಡ್ಗಿಂತ ಕಡಿಮೆ ಅಂತ ಟ್ರೀಟ್ ಮಾಡಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಾಸ್ಟ್ಯೂಮಿಂದ ಹಿಡಿದು ಅವರ ಡೈಲಾಗಿಂದ ಹಿಡಿದು ಎವ್ರಿಥಿಂಗ್ ಪಿನ್ ಟು ಪಿನ್ ಕೇಳ್ತಾ ಇದ್ರು. ಇದು ಹೆಂಗೆ ಬರುತ್ತೆ, ಇದು ಇದು ಹೆಂಗಿರುತ್ತೆ ಎಲ್ಲ ಕೇಳ್ತಾ ಇದ್ರು. ಸೊ ನಮ್ಮದು ಒಂದು ಸ್ವಲ್ಪ ವರ್ಕ್ ಸ್ಟೈಲ್ ಏನಿದೆ ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಜಾಸ್ತಿ ನಾನೇನು ಮಾತಾಡಲ್ಲ. ಸೊ ನಮ್ಮ ಎಲ್ಲ ತುಳು ಸಿನಿಮಾ ರಂಗದ ಒಂದು ಕನಸಿತ್ತು ಸುನೀಲ್ ಶೆಟ್ಟಿ ಅವರು ತುಳು ಸಿನಿಮಾ ಮಾಡಬೇಕು ಅಂತ. ಅದು ನನ್ನ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನ್ನ ದೊಡ್ಡ ಭಾಗ್ಯ ಅಂತ ಅನ್ಕೋತೀನಿ. ಅಣ್ಣ, thank you so much ಅಣ್ಣ, thanks a lot. ಎಲ್ಲ ತುಳುವರ ಪರವಾಗಿ, ತುಳುನಾಡದ ಜನಗಳ ಪರವಾಗಿ thank you so much ಅಣ್ಣ. ನನ್ನ ಆರ್ ಪಾತಿರೋರು and you carry on. Thank you.
ಪನ್ಪಿನ ಮಾತ ಪಂಡೆ ರೂಪೇಶ್, ನನ್ನ ಪಂಡ್ರೆ ಬಾಕಿಲ್ಲದಾಲಜ್ಜಿ. ನಿಗುಲ್ ಕೇಂದ್ರ ಕ್ವಶನ್ ತು ಕನ್ನಡ ಯಾನ್ ಎಂಕ್ ಅರ್ಥ ಆಪುಂಡು ಕನ್ನಡ ಪಾತೆರುಜಿ, ಎಲ್ಲಿರ್ದಿಂಚಿ ಇಲ್ಲ ತುಳು ಪಾತೆರ್ದೆ ಮಲ್ಲ ಮಲ್ಲ ಆತೀನಿ. But any questions from your side, I am more than willing to answer. Very very happy, Rupesh.
ಎಂಚ ಫಿಲ್ಮ್ ಮಲ್ತೊಂದುಲ್ಲೆ, ಸ್ಕೇಲ್ ಆದುಪ್ಪಾಡು, ಶಾರ್ಟ್ಸ್ ಆದುಪ್ಪಾಡು. I am very observant. ಯಾನ್ ವರ ಏರೆಗ್ಲ ಅಂದ್ ಪಂಡೆಡ ಐಡ್ ಬೊಕ್ಕ ಯಾನ್ ಡಿರೆಕ್ಷನ್ ಡಿಪಾರ್ಟ್ಮೆಂಟ್ ಎಪ್ಪಲ ಇಂಟರ್ಫಿಯರ್ ಆಪುಜಿ. ಯಾನ್ ಎನ್ನ ಕೆಲಸ ಮಲ್ತು ಪೋಪಿನಿ, because it's his talent that has to showcase, his talent that has to be seen. ಮಾತ್ರ ಖುಷಿ ಆಂಡ್ ಯಾನ್ ಇಡೆ ಬತ್ತದು, ಫಸ್ಟ್ ಟೈಮ್ ಇಡೆ ಬತ್ತದು ಶೂಟ್ ಮಲ್ತದು. ತುಳುವೆ ಪನ್ನಾಗ, ಸೌತ್ ಕ್ಯಾನ್ರಾ ಪನ್ನಾಗ, ಮ್ಯಾಂಗ್ಳೂರ್ ಪನ್ನಾಗ ಎನ್ನ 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 ಲೈಫ್ ಉಂಡು. ದಾಯೆಗ್ ಯಾನ್ಲ ಪುಟುದಿನ ಮೂಲೆ ಮುಲ್ಕಿಡ್ ಬಪ್ಪನಾಡು ಪುಟುದು ಮಲ್ಲ ಮಲ್ಲ ಬೊಂಬಾಯಿಡ್ ಆತೀನಿ. ಮಾತ್ರ ವರ್ಷ ವರ್ಷ ಮೂಜಿ ನಾಲ್ಕು ಸರ್ತಿ ವರ್ಷ ಬರ್ಪೆಲ ಬರ್ಪೆ ಯಾನ್. So I love my Tulunad, I love Mangalore, and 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 I'm very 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 proud Tuluva. That much I can always say, and you'll always see ಏಪಲ ತುಳುವ ನಿಕುಲು. ಯಾನ್ ಮಂಗಳೂರದ ವಿಷಯ, ನಮ್ಮ ವಿಷಯ ಪಾತೆರ್ನಾಗ ಒಂಜಿ with with a feeling of pride and a sense of pride. ಎನ್ನಲ ಮನಸ್ಸುಡುಂಡು ಈತ್ ಪೊರ್ಲುದ ಒಂದು location, such a beautiful location, ಮೂಲು ಶೂಟ್ಸ್ಲ ಆವೊಡು. ಐಕಾತ್ರ ಎನ್ನ ದೋಸ್ತಿಲ್ಡ ಯಾನ್ ಪನೊಂದು ಪನೊಂದೆ ಉಪ್ಪುಂಡು, ಮಿಥುಂಡಲ ಯಾನ್ ಪನೊಂದೆ ಉಪ್ಪುಂಡು, Mithun encourage everything, whether it's I T, whether it's the beaches, whether it's transport, rail add, plane add, airport add, uh, you know, uh, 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 everything is there in this beautiful uh, city. Uh, ಎನ್ನ ಮನಸ್ಸು ಯಾನೊಂದು ಫಿಲ್ಮ್ ಮಲ್ದಿನಿ just to show the world Ki our cinema is not small and nor is our heart, you know, and uh, that's what I want. ಅಂದಂದು ದುಂಬುಡ್ದಿಂಚಿ ಉಂಡು. ಯಾನ್ ಮೂಜಿ ನಾಲ್ ವರ್ಷ ದುಂಬು ಪಂತಲ್ಲ ಯಾನ್ ಮಲ್ಪುವೆ. ಸಬ್ಜೆಕ್ಟ್ ಎಡ್ಡೆ ಉಪ್ಪೊಡು. ನೆಟ್ ಯಾನ್ of course guest appearance, you know, Rupesh is the hero of the film, the subject belongs, ಮಾತೆರೆಗ್ಲ belong ಮಲ್ಪುಂಡು. ಮಾತ್ರ ಎನ್ನ ಮನಸ್ಸು ಇತ್ತೆಲ್ಲ ಉಂಡು. ಯಾನ್ ಮೊರಲ್ಲ ಪನೊಂದಿತ್ತೆ, ಎಂಕೊಂಜಿ ತುಳು ಕಾಮಿಡಿ ಮಲ್ಪೊಡು, ಫುಲ್ ಫ್ಲೆಜ್ ಮಲ್ಪೊಡು ಅಂದ್ ಮನ್ ಮನಸ್ಸು. ದಾಯೆಗ್ ಎಂಕುಲ್ಲ ಎಂಕ್ಲೆಗ್ಲ ಫಾರ್ವರ್ಡ್ಸ್ ಬನ್ನಾಗ, ಆ ತುಳು ಫಾರ್ವರ್ಡ್ಸ್ ಬನ್ನಾಗ ಎಂಕುಲು ಮಾತೆರೆಗ್ಲ ಫಾರ್ವರ್ಡ್ ಮಲ್ತೊಂದು ಉಪ್ಪುವೆ. ಯಾನ್ ನಮ್ಮ ಆ್ಯಕ್ಟರ್ನಕ್ಲೆಗ್ಲ ಮಾತೆರೆಗ್ಲ ತುಳು ತಕ್ಲೆಗ್ ಮಾತೆರೆಗ್ಲ ಫಾರ್ವರ್ಡ್ ಮಲ್ಪೆ, ಫ್ಯಾಮಿಲಿಲ ಫಾರ್ವರ್ಡ್ ಮಲ್ತೊಂದು ಉಪ್ಪುಂಡು. ಐಕಾತ್ರ ಎಂಕೊಂಜಿ Hera Pheri of course is a legendary film, ಮಾತ್ರ ಅಂಚಿನ ಸಿಂಪಲ್ ಫಿಲ್ಮ್ ಮಾತ್ರ ಒಂಜಿ ಫುಲ್ ಫ್ಲೆಜ್ ಕಾಮಿಡಿ ಫಿಲ್ಮ್ ಮಲ್ಪೊಡಿಂದು ಮಸ್ತ್ ಮನಸ್ಸುಂಡು. You know, because that can become popular, that can go global and can work global.
ಇತ್ತೆ ಆ್ಯಕ್ಟಿಂಗ್ ಶುರು ಮಲ್ದೆ, ನನ್ನ ತೂಕ ಎಂಚ ಆಪುಂಡು. ಮನಸ್ಸು ಸುರು ಫುಲ್ ಫ್ಲೆಜ್ ಫಿಲ್ಮ್ ಮಲ್ಪುನ, ಪ್ರೊಡಕ್ಷನ್ಲ ಆವೊಲಿ. ಬಟ್ ಆಸ್ ಲಾಂಗ್ ಆಸ್ ನಮ್ಮ culture, you know culture is propagated, ಅವು ಮಾತೆರೆಗ್ಲ ಅರ್ಥ ಆಂಡ್, ನಮ್ಮ ಲೊಕೇಶನ್ಸ್ ಮಾತೆರೆಗ್ಲ ತೂವೊಡು ಇಂದು ಮನಸ್ಸುಂಡು. ಬೀಚಸ್ ಆಡ್, ಬ್ಯಾಕ್ ವಾಟರ್ಸ್ ಆವಡ್, ಟೆಂಪಲ್ಸ್ ಆವಡ್, ಚರ್ಚಸ್ ಆವಡ್, ಮಾಸ್ಕ್ಸ್ ಆವಡ್, ಈತ್ ಪೊರ್ಲು ಜಾಗೋಲು ಉಂಡು ನಮ್ಮ ಈ ತುಳುನಾಡು, Mangalore. That is something that I want to showcase to the world and tell them that, you know, uh, according to me, this is God's country.
Sir, ನಾಲ್ ವರ್ಷದ ರೂಪೇಶ್ ಪಂಡರ್ ತುಳುಟ್ ಆಕ್ಟ್ ಮನ್ಪುಂಡು. ಐಡ್ ಬೊಕ್ಕ ಏತ್ ಸ್ಕ್ರಿಪ್ಟ್ ಬರ್ತದೆ ಸರ್ ಇರೆಗ್?
Script ಬಂದಾಗ ಯಾನು ಯಾನ್ ದಿಕ್ ತುಲೆ ಎಪ್ಪ ಯಾನು ಮನಸ್ ಮಲ್ತೆ ಹೆಂಗೆ ಮಲ್ಪರಂಡು ಯಾನ್ ಮಲ್ತೆ. ಯಾನ್ ಎಪ್ಪಲ ಸ್ಕ್ರಿಪ್ಟ್ ಎಂಡ ಟೈಮ್ ಇತ್ತು ಜಿಡ ಯಾನ್ ಸ್ಕ್ರಿಪ್ಟ್ ಏರ್ನಲ ಎಪ್ಪಲ ಓದುಜ. ಸ್ಕ್ರಿಪ್ಟ್ ಓದುಜಿ, ಓದುದಿ ಎಸ್ ಅಂಡ್ ನೋ ಎಪ್ಪಲ ಪಂತ. ಯಾನ್ ರೂಪೇಶ್ ಬತ್ತೆ, ಎಂಕ್ ಸ್ಕ್ರಿಪ್ಟ್ ನರೇಟ್ ಮಲ್ತೆ, ಎಂಕ್ ಎಡ್ಡೆ ಆತುಜಿಡಲ ಯಾನ್ ಆಯಡಪ್ಪ ಕುಲ್ದು ದಾದಾಂಡಲ ವರ್ಕ್ ಮಲ್ತು ಮಲ್ದುವೆ, because I am nobody to judge anybody else's script. I may be wrong. ಯಾನ್ ಆತೆ ಫ್ಲಾಪ್ಸ್ ಕೊರ್ತೆ. ಇರ್ನೂತ್ತ ಮುಪ್ಪ ನೂತ್ತ ಮುಪ್ಪ ಫಿಲ್ಮ್ ಮಲ್ದೆಡ ಆಯ್ತು ನಲ್ಪ ಐವ ಫ್ಲಾಪ್ಸ್ಲ ಉಂಟು. So I am no judge of a script. So I would never judge anybody according to script. Yes, no, ಯಾನ್ ಸ್ಕ್ರಿಪ್ಟ್ ಪಾಯಿಂಟ್ ಆಫ್ ವ್ಯೂ ಅತ್ ಒಟ್ಟು.
ಯಾಕೆ ತುಳು ಇಂಡಸ್ಟ್ರಿ ಏತ್ ಈರೆನ್ ಕಾಂಟ್ಯಾಕ್ಟ್ ಮಾಡ್ತಾರೆ?
ತುಳು ಇಂಡಸ್ಟ್ರಿ ಕಂಟಿನ್ಯೂಸ್ ಎಂಡಕ್ಕೆ ಏನೊಂದೇ ಉಂಟು. ನಮ್ಮ ಮಲ್ಪೋಡು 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 ಮಾತ್ರ ಎಂಕ್ ಎಂಡ ಫುರ್ಸೊತ್ಲ ಎತ್ತಿಜಿ, ಮೈಂಡ್ ಸೆಟ್ಲ ಎತ್ತಿಜಿ. ಮಲ್ಪೋಡಿಂದ ಇತ್ತಂಡು. ರೂಪೇಶ್ ಬನ್ನಾಗ ಯಾನ್ ಕೇಂಡೆ script. I like what I I like the subject, ಜನಕುಲ್ನ subject. ಐಕತ್ರ ಯಾನ್ ಅಂದ್ ಪಂಡೆ. And I play myself, I play Sunil Shetty, so it's easier <laughs> ಒಂಚೂರು ಆ್ಯಕ್ಟಿಂಗ್ ಮಲ್ಪರೆ. ಆ್ಯಕ್ಟಿಂಗ್ ಮಲ್ಪೋಡಿಂದಿಜ್ಜಿ, ಯಾನ್ ಇತ್ತಿನ ಬಾಡಿ ಲ್ಯಾಂಗ್ವೇಜ್ ತೋಜ್. I think ತುಲೆ ಇತ್ತೆ ಸ್ಯಾಟಲೈಟ್ ಉಂಡು, ಓ ಟಿ ಟಿ ಉಂಡು, ಗ್ರೇಟ್ ಮ್ಯೂಸಿಕ್ ಉಂಡು. That is a great scope. ಇತ್ತೆ ಫಾರ್ಚುನೇಟ್ಲಿ ಪೋಸ್ಟ್ ಪ್ಯಾಂಡೆಮಿಕ್ ಸೌತ್ ಸಿನಿಮಾಗುಲ ಕಂಡಾಪಟ್ಟೆ ಆಡಿಯನ್ಸ್ ಮಾರ್ಕೆಟ್ ಉಂಡು. It's satellite that has set this tone up. ಐಕಾತ್ರ script ಎಡ್ಡೆ ಎತ್ತಂಡ, ಸಬ್ಜೆಕ್ಟ್ ಎಡ್ಡೆ ಎತ್ತಂಡ, ಪರ್ಫಾರ್ಮೆನ್ಸಸ್ ಎಡ್ಡೆ ಎತ್ತಂಡ, automatically it crosses those barriers you know. So language is no more a barrier for, and, and that is good. Uh, satellite has taken South cinema into every home.
Emotions correct ದೀಪೇರ್, music correct ದೀಪೇರ್, larger than life characters ಉಂಡು. And that is the reason South is finding so much success uh, in, in the Indian market. You know, ನಮ್ಮ ಖಾಲಿ top ten cities ತೂಪಿನ. India is a large place, twenty-eight states, nine union territories, uh, smaller cities. It has the potential, it has the capacity. ನಮ್ಮ ಎಡ್ಡೆ ಸಬ್ಜೆಕ್ಟ್ಸ್ ಮಲ್ತಡ, ಎಡ್ಡೆ ಫಿಲ್ಮ್ ಮಲ್ತಡ, ಎಡ್ಡೆ producers who believe in the product. ನಮ್ಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇನಿ ತೂಯಡ, ಓ ಯಾನ್ ಐವ ಪಾಡಿಯಡ ಎಂಕ್ ಐವ ಬರ್ಪುಂಡು. It's a difficult game. Kannada film ಅಂಚೆನೆ, you know, it's expanded. It did a film with Yash that was large. And when people saw the large, they believed. That ನಮ್ಮ ಟ್ಯಾಲೆಂಟ್ ಕಂಡಾಪಟ್ಟೆ. ಸಿನಿಮಾಟೋಗ್ರಫರ್ಸ್ ಉಪ್ಪಾಡು, ಆಕ್ಷನ್ ಡೈರೆಕ್ಟರ್ಸ್ ಉಪ್ಪಾಡು, ಆಕ್ಟರ್ಸ್ ಉಪ್ಪಾಡು. I think we have to take a, a few risks also. And I'm playing opposite to nobody. I'm playing positive towards Mangalore and Mangaloreans. No, no, I understand the character, but I'm not uh, playing opposite to anybody. I am going with the truth. Now, how much of the subject he wants to re- uh, reveal, he'll tell you. But I am going with the people I believe. ನಮ್ಮ ತುಳುನಾಡಕ್ಲೆಗ್ ಏರ್ ಕೆಲಸ ಮಲ್ತೊಂದುಲ್ಲೆ, ತುಳುನಾಡ ಜನಕ್ಲೆಗ್ ಏರ್ ಕೆಲಸ ಮಲ್ತೊಂದುಲ್ಲೆ, I am going with them. I think that's the best example ಈ ಕೊರ್ನೆ. ಯಾನ್ ಇನಿ ಅತ್ತು, ಯಾನು ಮುಪ್ಪ ವರ್ಷ ದುಂಬುಲ ಯಾನ್ ಮಲಯಾಳಂ ಫಿಲ್ಮ್ಸ್ನು ರೀಮೇಕ್ ಮಲ್ಪರ ತೂವೊಂದೆ. ಐಕಾತ್ರ ಹೇರಾ ಫೇರಿ ಆತೀನಿ, ಐಕಾತ್ರ ಈ ಫಿಲ್ಮ್ಸ್ ಎನ್ನ ತಮಿಳ್ ಅದು ಗೋಪಿಕಿಶನ್ ಆಡ್ ಈತ್ ಮಾತ ಫಿಲ್ಮ್ಸ್ ಎನ್ನ remakes because they are very intelligent films. They were never expensive films. They were cost effective films. ಮಾತೆಲ್ಲ ಒಟ್ಟುಗಾದ ಫಿಲ್ಮ್ ಮಲ್ತೊಂದಿತ್ತೀನಿ. ಆ್ಯಂಡ್ I think ತುಳುಟ್ಲ ಅಂಚೆನೆ ಮಲ್ತಂಡ ಅವು ಕೆಪಾಸಿಟಿ ಉಂಟು ನಮ್ಮ. You you C ನಮ್ಮ ಪೋತಿನ ಡೈರೆಕ್ಟರ್ಲು ಕನ್ನಡೋಡ್ ಆವಡ್, ತೆಲುಗುಡ್ ಆವಡ್, they doing such a phenomenal job. ತುಳುನಾಡ್ದ problem ಒಂಜೆ, ಮೂಲ ಎಡ್ಯುಕೇಟ್ ಆಪಿನ ಕೆಲ್ಸೋಗಾತ್ರ ಪಿದ ಪಿದಾಯ್ ಪೋಪಿನ್, ಮೂಲ ಕಲ್ಪುನು ಲಾರ್ಜರ್ ಜಾಗ ಪೋಪಿನ್. The idea is for all of us to work to keep our talent to ourselves and let this part of the city, Kali films it up in every aspect, tourism ಆಡ್, I T industry ಆವಡ್, travel uh, industry ಆವಡ್, uh, religious tourism ಆವಡ್, backwaters, beaches, I think we have it all. And our stories should showcase that and talk about global subjects. But Malayalam cinema, bang on, Irpanne. Bengali cinema, bang on. Marathi cinema, bang on. ಅವು ಬಜೆಟೆಡ್ ಮಲ್ಲಾತಿನತ್ತು, ಅವು ಸಬ್ಜೆಕ್ಟೆಡ್ ಮಲ್ಲಾತಿನ languages. So I think that's something that we can hold on to. Three ಬರ್ಪುಂಡು ಮಾತ್ರ ಎಂಕುಲು welcome to the jungle ಮಲ್ತೊಂದುಲ್ಲ. ಅವು ಆ್ಯಕ್ಚುಲಿ ಡಿಸೆಂಬರ್ ಮುಗಿಯುನ ಮಾತ್ರ I think February March ಮುಟ್ಟ ಪೋಪುಂಡು. ಐದು ಬೊಕ್ಕ Hera Pheri and Awara Paagal Deewana, both those franchises are being made.
ದುಂಬುದಾನೆ ದುಂಬುದಾಕುಲು ಬೇತೆಕ್ಲೆನ್ ಗೆತ್ತೊಂಡು ಅವು ನಡಪುಜಿ. ರಾಜು, ಶ್ಯಾಮ್, ಬಾಬುಬಾಯಿ ಇಜ್ಜೆಡ ಅವು ನಡಪರೆ ಸಾಧ್ಯ ಇಜ್ಜಿ. Every film in the history of cinema that is remembered by its characters has to be played by the same characters, and they're remembered as characters only. Yappala Sholay Tule, Undu Tule, all the films that are that have been blockbusters, characters have been very popular. Yanu Madhyana Bokkane Tuini, Kennaga, the only thing that they say is that he is out of danger, and I think that's the most important thing. You know, so uh, feel for the family, but uh, very, very sad. It, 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 security is a problem then for us. You know, how can somebody just get into a house and do something tragic? Very, very, very tragic. I hear from you all. ಬೊಕ್ಕ ಯಾನ್ ಕೆಲ್ಸಡಿತ್ತೆ ಎಂಕ್ ಗೊತ್ತಿಲ್ಲ ಅಜ್ಜಿ, ಎಂಕ್ ಮಸ್ತ್ ಲೇಟ್ ಗೊತ್ತಾಯ್ನಿ. But from what I found out, he's out of danger, and you know, for the sake of the family, his fans, for everybody else, all I can uh, say is we all should pray for a speedy recovery. Personally, I'm, I'm a very humorous guy. I'm a dosti ಇಲ್ಲಪ್ಪ ನಾನ್ ಸ್ಟಾಪ್ ಕಾಮಿಡಿ ಮಲ್ಪೊಂದು ಮಾತ್ರ ಸಿನಿಮಾಡು ಬಾಡಿ ತೂದು ಎಲ್ಲ ಅರ್ಥ ಮಲ್ಪರೆ ತಯಾರಿತ್ತಿದ್ದೀರಿ. ನನ್ನ ಫಸ್ಟ್ ಫಿಲ್ಮ್ ಹಿಟ್ ಆಯ್ನ ಬೊಕ್ಕಲ ಜನಕುಲು ಪನೊಂದಿತ್ತೆರ್ is wooden acting ಬರ್ಪುಜಿ, ಹಿಂದಿ ಬರ್ಪುಜಿ. ಎನ್ನ ಫೋಕಸ್ ಐಕಾತ್ರ ಆ್ಯಕ್ಷನ್ ವರೀನಿ initially to establish myself as that action hero who's different from the others. I did death defying stunts, got good films. ಯಪ್ಪ ಕಂಫರ್ಟಬಲ್ ಆಯ ಯಾನು ಕಾಮಿಡಿ ಮಲ್ಪರೆ ಶುರು ಮಾಡ್ತೀನಿ. Hera Pheri first day total disaster. Theatre ಏರ್ಲ ಎತ್ತಿಜೆರ್. Akshay Kumar action, Suniel Shetty action, Paresh Rawal villain play ಮಲ್ದಿತ್ತಿನಾರ್. There was no audience, but subject worked. That's exactly what I'm saying. ತುಳುತ ನಮ್ಮ ಸಬ್ಜೆಕ್ಟ್ ನಡತಂಡ ಮಾತ ನಡಪು. So Hera Pheri worked as a subject, and today it's a cult film because of that. It is ಯಾನ್ ತುಳು ಫಸ್ಟ್ ಮಲ್ಪುನತೆ ದಾಯ್ ಬತ್
ಆ ಕಾಮಿಡಿ ಕ್ಯಾರೆಕ್ಟರ್.
ಕಾಮಿಡಿ ಕ್ಯಾರೆಕ್ಟರ್ಲು ಬತ್ತಂಡ ತುಲೆ. I am an actor who is a poker faced comedian. ಎನ್ನ ಕಾಮಿಡಿಯನ್ ಎಚ್ಚದಾಲ ಒಂದು ಮಲ್ಪರೆ ಪೋಪುಜಿ because I'm not good at that. So I know what my strengths are. And that is why and Rupesh Dave ಪನ್ಪಿನಿ, let's do a comedy that is that is with with beautiful characters around. Welcome to the Jungle has twenty-two of us that create that chaos, you know. Uh, so, and it has to be situational. Situational ಇತ್ತಂಡ automatically uh, ಅವು ನಡತ್ತೆ ಪೋಪುಂಡು.
So finally ಮಾತಾಡಲ್ಲ, thank you and ಬತ್ತಿನಕ್ಕೆ thank you. ನಿಕ್ಲ ಮೋಕೆ ಇಂಚನೆ ಒಬ್ಬರು ಪ್ರತಿ ಸಿನಿಮಾಗ್ಲ ಮೋಕೆ ಮಲ್ದಾರೆ. ಆ್ಯಂಡ್ ಸುನಿಲ್ ಅಣ್ಣೆ ಬೈದಿನಾಗ ನಂಗೆ ಮಾತಾಡಲ್ಲ ಭಾರಿ ಖುಷಿ. ಏನ್ ಪಂಡಂದ್ರೆ not only for Jai Jain ಪನ್ಪುನ ಒಂಜಿ ತುಳು ಸಿನಿಮಾಗಲ್ಲ, ಒಂಜಿ ತುಳು ಸಿನಿಮಾ ಇಂಡಸ್ಟ್ರಿಗೆ ಒಂಜಿ ಮಲ್ಲ ಬೂಸ್ಟರ್ ಆರ. Because ನಿಕ್ಲು ಪಲ್ಲೆಕನೆ ತುಳು ಸಿನಿಮಾ ಇಂಡಸ್ಟ್ರಿ ಗ್ರೋ ಆವಡೊಂದು ಯಾಲ್ನ ಮಸ್ತ್ ವರ್ಷದ ಎಕ್ಸ್ಪೆಕ್ಟ್ ಮಲ್ಪುನ ಗ್ರೋ ಆವೊಂದುಂಡು ಡೆಫಿನೆಟ್ಲಿ. ಬಟ್ ಅಣ್ಣನ ಒಂಜಿ ಕ್ಯಾರೆಕ್ಟರ್ ಅನ್ನೇ ನಮ್ಮ ಸಿನಿಮಾ ಮಲ್ತಿನ ಹೋಪ್ಫುಲಿ ನಮ್ಮ ಎಕ್ಸ್ಪೆಕ್ಟ್ ಮಲ್ಪಂದಿನ ಲೆವೆಲ್ the barriers ಮಾತ ಬ್ರೇಕ್ ಮಲ್ತದ ನಮ್ಮ ಇಂಡಸ್ಟ್ರಿದ ದಾದ ಬಿಸ್ನೆಸ್ ಆ್ಯಂಗಲ್ ಉಂಡು ಅಲ್ಲಿ ಜಾಸ್ತಿ ಮಲ್ಪೊಂದು ನಾನು ಇನ್ನೊಂದಿಲ್ಲ. ಅದೇ ರೀತಿ ಎಲ್ಲ ಕನ್ನಡ ಮಾಧ್ಯಮ ಮಾಧ್ಯಮ ಮಿತ್ರರಿಗೆ thank you so much. And at the end thank you ಹೇಳೋದಕ್ಕೆ ಏನಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ ಸುನೀಲ್ ಶೆಟ್ಟಿ ಸರ್ಗೆ, ನನಗೆ first day I was literally ನನ್ನ ಟೀಮ್ ಹತ್ರ ಹೇಳ್ತಿದ್ದೆ, ನನಗೆ ಭಯ ಆಗ್ತಿದೆ, ನನಗೆ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ, ಅವರು ಅವರ ಪ್ಯಾಟರ್ನ್ ಹೆಂಗೆ ಅಂತ ಗೊತ್ತಿಲ್ಲ, ಕ್ಯಾರವನ್ಗೆ ಹೋದಾಗ ಮತ್ತೆ ಎಷ್ಟು ಗಂಟೆಗೆ ಬರ್ತಾರೆ ಗೊತ್ತಿಲ್ಲ, ನಾನು ಹೆಲಿಕಾಪ್ಟರ್ ಎಲ್ಲ ತರಿಸಿದ್ದೀನಿ, ತುಳುಲೆಲ್ಲ ಹೆಲಿಕಾಪ್ಟರ್ ಎಲ್ಲ ತರಿಸೋದು ನಾವು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ. ಬಟ್ ಅಣ್ಣ ಬರ್ತಿದ್ದಾರೆ ಅಂದರೆ ನಮ್ಮ ಪ್ರೊಡ್ಯೂಸರ್ ಮಂಜುನಾಥ್ ಇರಲಿ, ಅನಿಲ್ ಶೆಟ್ಟಿ ಇರಲಿ, ಸುಧಾಕರ್ ಶೆಟ್ಟಿ ಇರಲಿ, ನಾನು ಹೇಳಿದ್ದೊಂದೇ, ನಾವೆಲ್ಲ ಕಾರಲ್ಲಿ ಎಂಟ ಇದೆಲ್ಲ ಆದ ಕಾರಲ್ಲಿ ಶೂಟ್ ಎಲ್ಲ ಆಗಿದೆ, ಕಾರ್ ಆಗಿದೆ, ಬಸ್ ಆಗಿದೆ, ಎಲ್ಲ ಆಗಿದೆ, ಸುನೀಲ್ ಅಣ್ಣ ಬರ್ತಿದ್ದಾರೆ, ನನಗೆ ಹೆಲಿಕಾಪ್ಟರ್ ಬೇಕು ಅಂತ ಹೇಳಿದ್ದೀನಿ ನಾನು. ಬಟ್ ಅವ್ರು ಏನು ಹೇಳಿಲ್ಲ, ಸುನೀಲ್ ಅಣ್ಣ ಬರ್ತಿದ್ದಾರೆ ಕನ್ಫರ್ಮ್ ಅಲ್ವಾ, ಹಂಗಾದ್ರೆ ಹೆಲಿಕಾಪ್ಟರ್ ಬರಲಿ ಪರವಾಗಿಲ್ಲ ಅಂತ ಎಲ್ಲ ಮಂಜು ಆಗಿರಲಿ ಎಲ್ಲ ಪ್ರೊಡ್ಯೂಸರ್ಸು ನನಗೆ ಸಪೋರ್ಟ್ ಮಾಡಿದ್ರು, ಅವ್ರಿಗೆ thanks ಹೇಳ್ತೀನಿ. ಆ್ಯಂಡ್ ಸುನೀಲ್ ಅಣ್ಣ ನಾನು ಹೇಳ್ದೆ ಹೇಳ್ದೆ ಅಲ್ವಾ, ಮೊದಲ ದಿನ ನಾನು ಅರ್ಥ ಆಗ್ಬಿಡ್ತೀನಿ, ಎಸ್ ಮೊದಲ ಮೊದಲ ದಿನ ನನಗೆ ಲಿಟ್ರಲಿ I was shivering.
ಅನ್ನ ಕನ್ನಡ ಅರ್ಥ.
ನಾನು ಹೇಳೋದಕ್ಕೆ ಹೇಳೋದ ಬೇಡ ಹೇಳೋದ ಬೇಡ, ನನಗೆ ಅದೇ ಭಯ ಆಯಿತು, ಒಂದು ದಿನಕ್ಕೆ ಎಷ್ಟು ಶಾಟ್ ತಗೋತಾರೆ ಹೆಂಗೆ ಅಂತ. ಟ್ರಸ್ಟ್ ಮೀ, ನನಗೆ ಈಗ ನಾನೊಬ್ಬ ಬಾಲಿವುಡ್ ಸ್ಟಾರ್ ಜೊತೆ ಡಿರೆಕ್ಟ್ ಮಾಡ್ತಾ ಇದ್ದೀನಿ ಅನ್ನೋವಂಥದ್ದು ನನಗೆ ಮೈಂಡ್ಗೆ ಬರ್ತಿಲ್ಲ. Because ಅಣ್ಣ ಶಾರ್ಟು ನೋಡಲ್ಲ. ನಾವೆಲ್ಲ ಹೆಂಗೆ ಅಂದರೆ ನಾವು ಎಷ್ಟೋ ಕಲಿಬೇಕು, ನಾವೊಂದು ಶಾರ್ಟ್ ಆದ ತಕ್ಷಣ ಹೋಗಿ ಮಾನಿಟರ್ ನೋಡ್ತೀವಿ, ಚೆನ್ನಾಗಿದೆ ಇನ್ನೊಂದು ಮಾಡ್ಬೋದಾ ಅಂತ. ಅಣ್ಣ ಕೇಳ್ತಾ ನಿನ್ಗೆ ಓಕೆನಾ, are you satisfied, ಅವ್ರು ಹೋಗ್ತಾರೆ ಹಂಗೆ. ಆಮೇಲೆ ಬಂದರೆ ಕ್ಯಾರವ್ಯಾನ್ ಅಲ್ಲಿ ವೇಸ್ಟ್, ಅದು ಅಲ್ಲಿ ನಮ್ದು ಏನು ಕೆಲಸ ಇದೆ. ಇವತ್ತು ಲಿಟ್ರಲಿ ಹೆಲಿಕಾಪ್ಟರ್ ಶೂಟ್ ಇತ್ತು. ನಮ್ಗೆ ಗೊತ್ತಲ್ಲ ತುಳು ಅಂದರೆ ನಾವು ಹೆಲಿಕಾಪ್ಟರ್ ತರಿಸೋದು ದೊಡ್ಡ ವಿಷಯ. ಬಟ್ ಅಣ್ಣ ಅದು ಟಕ್ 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 ಹಿಂಗಿತ್ತು ಕೆಲಸ, ಒಂದು ನಿಮಿಷನೂ ಲೇಟ್ ಮಾಡಿದೆ ಅಥವಾ ಊಟದ ಟೈಮೆಲ್ಲ ಅವ್ರು ನೋಡಿದೆ, ನನಗೆ ಬೇಕಾದಂಗೆ ಸಪೋರ್ಟ್ ಮಾಡಿದ್ದಾರೆ. ಸೊ that is ನಾವೆಲ್ಲರೂ ನಾವು ಇನ್ನೂ ತುಂಬ ಕಲಿಯೋದಕ್ಕಿದೆ, ನಾವು ತುಂಬ ಕಲಿಯುವಂಥದ್ದಿದೆ ಅಣ್ಣನ ಹತ್ರ. And thank you so much ಅಣ್ಣ. ಇಡೀ ತುಳು ಸಿನಿಮಾ ರಂಗದ ಪರವಾಗಿ thank you ಹೇಳ್ತಾ ಇದ್ದೀನಿ. ಆ್ಯಂಡ್ ಈಗಲೂ ನನಗೆ ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಬಟ್ ಒಂದಂತೂ I will give the assurance, Sunil ಅಣ್ಣನ ನಾನು ಸುಮ್ಮನೆ ಈ ಸಿನಿಮಾ ಕರ್ಕೊಂಬಂದಿಲ್ಲ. ನಾವೇನು ಬರ್ದಿದ್ವಿ, ನಾನು ಪ್ರಸನ್ನ ಶೆಟ್ಟಿ ಬೈಲೂರು ಬರೀತಾ ಇರಬೇಕಾದ್ರೆ ನಮಗೆ ಥಾಟ್ ಬಂದಾಗ ಅಲ್ಲೊಬ್ಬ ಒಂದು ಪರ್ಸನಾಲಿಟಿ ಬೇಕು ಅಂತ ಇತ್ತು ನಮಗೆ. ಬಟ್ ನಾವೇನು ಅನ್ಕೋತಾ ಇದ್ವಿ ಅಂದರೆ ನಮ್ಮ ಲಿಮಿಟಲ್ಲಿ ಯಾರು ಸಿಗ್ತಾರೆ, ನಮಗೆ ಯಾರು ರೀಚೇಬಲ್ ಇದ್ದಾರೆ, ಇವ್ರಾಗ್ಬೋದಾ ಇವ್ರಾಗ್ಬೋದಾ ಇವ್ರಾಗ್ಬೋದಾ. ಒಂದ್ಸಲ ಸುನೀಲ್ ಶೆಟ್ಟಿ ಅವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ ಒಂದು ಡಿಸ್ಕಷನ್ ಬಂತು. ನಾನು ಆಗಲೇ ಕಟ್ ಮಾಡಿದೆ, ಸಾಕು ನಮ್ಗೆ ಅಲ್ಲೆಲ್ಲ ಹೋಗಿ ನಮ್ಮಿಂದ ಆಗೋದಲ್ಲ, ನಾವು ಇಲ್ಲಿ ನಮ್ಗೆ ಯಾರು ರೀಚೇಬಲ್ ಇದ್ದಾರೆ ಅವ್ರನ್ನ ಕರ್ಸೋಣ ಅಂತ. ಒಂದು ಎರಡು ಮೂರು ಹೆಸರಿತ್ತು. ಬಟ್ ಅಣ್ಣನಿಗೆ ಅಪ್ರೋಚ್ ಆದಮೇಲೆ ಕ್ಯಾರೆಕ್ಟರ್ ಡೆಫಿನೆಟ್ಲಿ ಅವ್ರಿಗೆ ಇಷ್ಟ ಆಗಿ ಅವ್ರು ಮಾಡಿರೋದು. ಬಟ್ ನಮಗಿತ್ತು ಅವ್ರು ಬಂದ ಮೇಲೆ ಎಷ್ಟೋ ಜನರು ಸುನೀಲ್ ಶೆಟ್ಟಿ ಅವರು ಸ್ಕ್ರೀನಲ್ಲಿ ಇದ್ದಾರೆ ಅಂತ ಬರೋರು ಇದ್ದಾರೆ. ಸೊ ಅವ್ರಿಗೆ ಒಂದು ರೂಪಾಯಿನೂ ಅಂದರೆ ಬೇಜಾರಾಗಬಾರ್ದು. ಆ ಲೆವೆಲಲ್ಲಿ ಅಣ್ಣನ ತೋರಿಸುವಂತಹ ಒಂದು ನ್ಯಾಯಯುತವಾಗಿರುವಂತಹ ಪ್ರಯತ್ನ ನಾವು ಮಾಡಿದೀವಿ. I can assure you, ಅಣ್ಣನ ನೋಡಿದಾಗ, ಸುನೀಲ್ ಶೆಟ್ಟಿ ಅವರು ನೋಡಿದಾಗ you will be definitely satisfied ಅನ್ನುವಂಥ ಒಂದು ಅಶ್ಯೂರೆನ್ಸನ್ನು ಕೊಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಜೈ ಸಿನಿಮಾ ಇದು ಕೇವಲ ನನ್ನ ತಂಡದ ಸಿನಿಮಾ ಅಲ್ಲ, ಇದೊಂದು ತುಳು ಸಿನಿಮಾ ರಂಗ ಒಗ್ಗಟ್ಟಿನಲ್ಲಿ ಮಾಡೋದಕ್ಕೆ ಹೊರಟಿರುವಂಥ ಒಂದು ಪ್ರಯತ್ನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ಇನ್ನೂ ಎರಡು ಮೂರು ದಿನ ಶೂಟ್ ಇದೆ, ರಿಲೀಸ್ ಟೈಮಲ್ಲಿ ತುಂಬ ಸಪೋರ್ಟ್ ಬೇಕು. And I want thank whole team. ಅಂದರೆ ಇಲ್ಲಿ ಚೇರ್ ಹಾಕಿದ್ರೆ ಫುಲ್ ಬೇಕು ಚೇರು. ನನ್ನ ಅಂದರೆ ಒಬ್ಬೊಬ್ಬರ ಹೆಸರು ಹೇಳೋಕ್ಕಾಗಲ್ಲ. ನನ್ನ ರೈಟರ್ ಇರ್ಬೋದು, ಪ್ರಸನ್ನ ಶೆಟ್ಟಿ ಬೈಲು ಎಡಿಟರ್ ಇರ್ಬೋದು, and cameraman has done a fantastic job, music director ಇರ್ಬೋದು, ಸ್ಟಂಟ್ ಮಾಸ್ಟರ್ ಇರ್ಬೋದು, ಎಲ್ರಿಗೂ thank you so much. ಇಡೀ ತಂಡಕ್ಕೆ ಆ್ಯಂಡ್ ನವೀನ್ ಶೆಟ್ಟಿ ನಮ್ಮ ಕೊರಿಯೋಗ್ರಾಫರ್, ಎಲ್ರಿಗೂ thank you so much. Thanks ಹೇಳಿದ್ರೆ ಎಂಡ್ ಆಗಲ್ಲ.
No, but ಒಂಜಿ ಮೆನ್ಷನ್ ಮನ್ಪೊಡು ಎಂಕ್ ಎಂಕ್ ಬೈದಿನ ಫೋನ್ ಕಾಲ್ ಈ ಮೂಜ್ ನಾಲ್ ದಿನೊಟು ಬಿನ್ ಅನ್ಬಿಲೀವಬಲ್. ಎನ್ನ ದೋಸ್ತಿಲ್ ಇಂಡಸ್ಟ್ರಿದ, ಅರೆ ಈ ತುಳು ಫಿಲ್ಮ್ ಮಲ್ತೊಂದುಲ್ಲನ, ವೆರಿ ಗುಡ್ ಯಾರ್, you should. I think that's the most encouraging thing. ಆ ವಿಡಿಯೋ ಈತ್ ವೈರಲ್ ಆತ, ಎಂಕ್ ಒಲ್ತುರ್ದು ಒಲ್ತುರ್ದು ವಿಡಿಯೋ ಬರೊಂದುಂಡು ನಮ್ಮ ತುಳು ತಕುಲಿಂದತ್ತು ಮಾತೆರ್ನಲ. So I am happy about one thing, that ಒಂದು ಅವೇರ್ನೆಸ್ ಎನ್ನ ಇಂಡಸ್ಟ್ರಿ ಇಡ್ಲ ಬೈದುಂಡು, ಬಾಕಿ ಇಂಡಸ್ಟ್ರಿ ಇಡ್ಲ ಬರೊಂದುಂಡು. ಅಲ್ಲ ಅಣ್ಣ, ಈ ತುಳು ಫಿಲ್ಮ್ ಮಲ್ಪುತ್ತೊಂದುಲ್ಲಾರ, ಅಚ್ಚ ಈತ್ ಮಲ್ಲ ಇಂಡಸ್ಟ್ರಿ ಅವು, oh shit, we'd love to do something. ಎನ್ನೋರಿ ಕುಡೋರಿ ದೋಸ್ತಿ ಇತ್ತೆ, the minute I told him Tulu, अरे मैं मैंगलोर में हूँ, मैं करूँ क्या कुछ रोल, पैसा वैसा नहीं चाहिए. You know, that that is the feeling which is which is beautiful. So I think it's thanks to you all. ಅಡೆ ಮುಟ್ಟ ಮುಟ್ಟುದುಂಡು. You know, the whole idea is ಜನಕ್ಲು ಮುಟ್ಟ ರೀಚ್ ಆವೋಡುಂಡು, and that's all. So you know, proud of the entire team uh, that ನಮ್ಮ ಒಟ್ಟುಗಾದ ಒಂಜಿ ತುಳು ಸಿನಿಮಾನ್ ಸೆಟ್ ಮಲ್ಪು ಅಂದ್ ಮಸ್ತ್ ಮನಸ್. ಎಂಕ್ ಪ್ರಕಾಶ್ ಅಣ್ಣೆ ಬಂದು ಎನ್ನೊಂದು ದೋಸ್ತಿ ಉಲ್ಲೇರ್ ಭಂಡಾರಿ, ಆರ್ನ ಫೋನ್ ಬರ್ತೇನೆ, ಅರೆ ರೂಪೇಶ್ ಉಲ್ಲೆ, ಎಡ್ಡೆ ತುಳು ಫಿಲ್ಮ್ ಅಂತೊಂದುಲ್ಲೆ. ಮಿಥುನ್ನ ಫೋನ್ ಬರ್ತೇನೆ, ಯಾನ್ ಬೈದಿನ ಪಿಲುಕುಲು ಗಾತ್ರ ಎನ್ನ ಕೆಬಿಟ್ ಗಡಿ ಗಡಿ ಒಂದೊಂಜಿ ಫಿಲ್ಮ್ ಮಲ್ಪೋಡಿ, ಆ ತುಳು ಫಿಲ್ಮ್ ಉಂಡತೆ ಮಲ್ಪೋಡು. So there are people who love uh, their state, their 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 city and uh, and and their movie and their culture. So, and of course, proud to be a Tuluva.
Release definitely ಅಣ್ಣೆ ಬತ್ತಿ ಪ್ಲಾನ್ ಮಲ್ನಾಡು ಮಲ್ಪೊಡು. ಮೇ ಬಿ ಜೂನ್ ದಂಚಿ ಪ್ಲಾನ್ ಮಂತೊಂದುಲ್ಲ, ಜೂನ್ ಜೂನ್ ದಂಚಿಗೆ ಪ್ಲಾನ್ ಮಂತೊಂದುಲ್ಲ. ಅವೇ ಸದ್ಯಕ್ಕೆ ಡೆಫಿನೆಟ್ಲಿ ಪ್ಲಾನ್ ಉಂಡು. ತೂಕ ಪಂಡ ಯಾನ್ ಪಂಡದು ಮಲ್ಪುನ ಮಲ್ತಿ ಬೊಕ್ಕ ಪನ್ಕಂದಿಲ್ಲ. ಸೊ ಪ್ಲಾನ್ಸ್ ಮಸ್ತ್ ಉಂಡು ತೂಕ. ಆ್ಯಂಡ್ ಲಾಸ್ಟ್ ಅವೇ ಮೇರೇನ್ ರೀಚ್ ಆಯ್ರ ವೆರಿ ಇಂಪಾರ್ಟೆಂಟ್ ಪರ್ಸನ್ ಪ್ರಕಾಶ್ ಭಂಡಾರ್ಲು. ಸೊ ಅರೆಗ್ thank you. And Mithun ಅನ್ನೆಲ್ಲ ಮಸ್ತ್ ಎಡ್ಡೆ ಒಪಿನಿಯನ್ ಪಂತಾರೆ ನಮ್ಮ ಬಗ್ಗೆ, ಅರೆಗ್ಲ thank you. And ಸುಮಾರು ಜನ ಮೂಲು ಸಪೋರ್ಟ್ ಮಾಡಿದ್ರೆ ರೂಪೇಶ್ ಸಿನಿಮಾ ಮನ್ಪ್ಲೇ ಅಂದೆ. ಸೊ ಅಗ್ಲಿಗೆ thank you. And ಕುಡೊಂಜಿ ಅಣ್ಣನ ಪರ್ಮಿಷನ್ ನಂಗೆ ಗೊತ್ತುಜಿ, is it right to say or not. So ಯಾನ್ ಈತ್ ಪನ್ಪೆ you will understand. ಅಣ್ಣೆ ಈ ಸಿನಿಮಾ ಮಲ್ದೊಂದು ಉಪ್ಪುನು ಖಾಲಿ ಮೋಕೆ. So you will get the answer. Thank you so much ಅಣ್ಣ. ಆ್ಯಂಡ್ ಅದು ನಾನು ಅಣ್ಣ ನಂಗೆ ಲೆಪ್ಪಡ ಅಂಚಿನ ಕೆಪಾಸಿಟಿ ಉಂಡ ಗೊತ್ತಿಜಿ. ಅಣ್ಣ ಈ ಸಿನಿಮಾ ಅಂತಂದು ಖಾಲಿ ಮೋಕಿಡು. Thank you so much.
Thank you.
Yeah,
ಓ ದಾದೆ ಬರ್ಪೆ ದಾನಿ ಬರಂದೆ ಯಾನು ಪ್ರಮೋಟ್ ಮಲ್ತಿಜಿಡ it's not fair. When you deliver a baby, you should make sure that you educate it and, and uh, send that to the world also, right? hundred percent. ಯಾನ್ ಪನ್ಯ ಯಪಲ ಮಲ್ಪುವೆ ತುಳು ಐತೆ.
Thank you. ಇರಕ್ಕೆ thank you. ಅಣ್ಣನ ಕೇಳಿದ್ದೆ ಪ್ರಮೋಷನ್. Thank you.
It's ಯಾನ್ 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 ಹಂಡ್ರೆಡ್ ಪರ್ಸೆಂಟ್ ಬೈದೆ.
ಅವೇ ಬಾರಿ ಖುಷಿ. ಸುನಿಲ್ ಶೆಟ್ರ್ ತುಳು ಸಿನಿಮಾ ಮಲ್ಪನವೇ ನಂಗೆ ಕೊಂಚ ಬಾರಿ ಪೆರ್ಮೆದ ವಿಷಯ. ಸೊ ಯಾನ ಏನು ಡಿರೆಕ್ಷನ್ ಮಲ್ತೊಂದುಲ್ಲ ಅಂತ ಪನ್ಪುನವು ಆ ಹಿಡ್ದಲ ಮಲ್ಲ ಒಂಜಿ ದಾದನ್ ಪೇರು ಖುಷಿ ಅಂತ ಪನ್ಪುನವು ಎಲ್ಲೇ ವರ್ಡ್ ಆಪುಂಡು. ಅವೆನ್ನೊಂಜಿ ಪಾಲ್ದ ಭಾಗ್ಯ ಅಂತ ಪನೊಲಿ. Because ಯಾನ್ ಡಿರೆಕ್ಟರ್ ಆವಡೊಂದೇ ಬತ್ತಿನ ಅತ್ತಿ, ಯಾನ್ ಆ್ಯಕ್ಟರ್ ಆವಡೊಂದು ಬತ್ತಿನ. ಬಟ್ ಡಿರೆಕ್ಷನ್ ಮಲ್ತೊಂದು ಮಲ್ತೊಂದು ಇತ್ತೆ ಸುನಿಲ್ ಶೆಟ್ರನ್ ಡಿರೆಕ್ಷನ್ ಮಲ್ಪುನ ಅಂಚಿನ ಒಂಜಿ ಸಿನಿಮಾ ಮಲ್ತೊಂದುಲ್ಲ ಜೈ. ಮಾತ ದೇವೆರ್ನ ದಯ ಅಂತ ಪನ್ಪೆ. ಎಂಕ್ ದಾಲ ಪರಿಚಯ ಜನ ಸರ್. ಎಂಕ್ ಒಂಜಿ ಒಂಜಿ ಸಲ ಮಾತ್ರ ಏನಾರ ಪರ್ಸ್ ಒಂಜಿ ಸಲ ಮೀಟ್ ಆತಿನ ಆತು, ಒಂಜಿ ಫೋಟೋ ಉಪ್ಪುನ ಇಡ ಮುಟ್ಟ. ಯಾನೊಂದು ಜಸ್ಟ್ ಎಂಕೊಂಜಿ ಅಪಾಯಿಂಟ್ಮೆಂಟ್ ತಿಕ್ಕಣಾರ್ನ. ಸೊ ಅಪಗ ಏನಾರಿಗೆ ಕತೆ ಪಂಡ ಇಂಚ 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 ಅಂದ್. ಸೊ ಅರೆ ಕತೆ ಇಷ್ಟ ಫಸ್ಟ್ ಆಫ್ ಆಲ್ ಆರ್ ಪನ್ನ ಅವೇ ಕತೆ ಕತೆ ಇಷ್ಟ. ಸೊ ನನ್ನ ಕ್ಯಾರೆಕ್ಟರ್ ಪನ್ನಿ. ಸೊ ಏನು ರಡ್ಡು ದಿನ ದೆತೊಂಡೆ ಅರ್ನ ಕ್ಯಾರೆಕ್ಟ್ರೇ ಸಪ್ರೇಟ್ ಆದ್ ಪಂಡೆ ಇಂಚ ಬರ್ಪುಂಡು ಇಂಚ ಬರ್ಪುಂಡು ಒಂದು ಅರೆ ಲೈಕ್ ಅಂಡ್ ಅಂಚಿನ ದುಂಪೋಂಡು. ಆ್ಯಂಡ್ ಫೈನಲ್ ಇತ್ತ ಶೂಟ್ ಆವೊಂದು ಜೂನ್ ದಂಚಿ ಎನ್ನೊಂದಿಲ್ಲ ಗೊತ್ತುಜಿ ದಾಯೆ ಪಂಡ ಒಂದು ಸ್ಕೇಲ್ ಮಲ್.